ಅಲ್ಲಿ ಬರ್ತಾ ಇದ್ದಾನಲ್ಲ, ಅವನೇ ಕರಿಯ.
ಡ್ರೈವರ್ ಡ್ರೈವರ್ ಬೇಗ ಕಾರ್ ಕ್ಲೀನ್ ಮಾಡು. ಡ್ರೈವರ್ ಬೇಗ ಬಾರಪ್ಪ, ಗಾಡಿ ಇತ್ತು, ಮಾರ್ಕೆಟಿಗೆ ಟೈಮ್ ಆಯ್ತು. ಏಯ್ ಅತ್ತ ಏ ಬೇಗ ಲೇ. ನಮ್ ಡ್ರೈವರ್ ಅಣ್ಣೊಂದು ಮಿರರ್ ಕಿತ್ತಾಕ್ಬಿಟ್ಟವ್ರೆ.
ಡ್ರೈವರ್ ಅನ್ನೊಂದಲ್ಲ ಕಣಲ್ಲ, ಕಾರಿನ ಲೈಕ್.
ಡ್ರೈವರ್ ಅಣ್ಣಂದೇ ಕಣೋ ಕಾರು. ಮಾರ್ಕೆಟ್ಗೆ ಹೋಗ್ತಾ ಇದೀವಿ, ಪೂಜೆ ಸಾಮಾನು ಮತ್ತೆ ಏನೇನ್ ತರಕು
ಹೇಳೋ.
ಪೂಜೆ ಸಾಮಾನು, ಆಮೇಲೆ ಹೂವ, ಹಣ್ಣು.
ನೀನೇ ಕೊಡಿಸ್ತಾ ಇದ್ದಾನೆ ಎಲ್ಲ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಡ್ರೈವರ್ ಡ್ರೈವರ್ ನೂರಲ್ಲಿ ಹೋಗಲ್ಲ, ಹೋಗೋ ಓ ಗುದಿಯೋ ಗುದಿಯೋ. ಏರ್ ಬೇಕ್ ಬೇರೆ ಇಲ್ಲ.
ನಮ್ಗೆ ಏನೇ ಆದ್ರೂ
ಅಲ್ಲಾಡಿಸ್ತವನ್ ಗಾಡಿನ.
ಏನ್ ದೊಡ್ಡ ಕಿಲಾಡಿ ಹತ್ರ ಅಲ್ಲಾಡ್ತಾನೆ.
ಹರ್ಷ ಬ್ಯಾಕ್ ಮಾಡ ಹರ್ಷ, ಅವನ ಒಳಿಕ್ ಹಾಕೋ. ಬಾಸ್ ನಮಸ್ಕಾರ ಬಾಸ್.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಬ್ರೋ ಏನ್ ಬ್ರೋ ಹೆಲ್ಮೆಟ್ ಎಲ್ಲ ಎತ್ಕೊಂಡು ಹೋಗಿದ್ರಿ? ಹುಡುಗರೆಲ್ಲ ಮಾರ್ಕೆಟಿಗೆ ಬಂದಿದೀವಿ. ಹುಡುಗನ್ನ ಒಂದ್ ತಿಂಗಳಿಂದ ಹುಡುಕಿ ಹುಡುಕಿ ಮಾರ್ಕೆಟ್ ಅಲ್ಲಿ ಸಿಕ್ಕವ್ರೆ ಸರ್.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಏನ್ ಸರ್ ಫೋನ್ ಐತಲ್ಲ ಸರ್ ನೀವು?
ಫುಲ್ ಫುಲ್ ಅಫಿಷಿಯಲ್ ಆಗ್ಬಿಟ್ಟಿದ್ಯಾ?
ಏನು ಬ್ರೋ? ಹಾಯ್, ಹೆಂಗಪ್ಪ ತಲೆ ಎಲ್ಲ ಬಾಚ್ಕೊಂತವನೆ.
ಫೋನ್ ಮಾಡು, ಫೋನ್ ಎತ್ತಲ್ವಲ್ಲ.
3000ನಾ ಜೋಡಿ? 3000ನಾ?
ಒಂದೂವರೆ ಬೀಳುತ್ತೆ.
ಒಂದೂವರೆ ಒಂದೂವರೆ.
ಇದೆರಡು.
ಇದೇ ಯಾರನ್ನೇ ಬುಕ್ ಮಾಡಿರೋದು ಮದ್ವೆಗೆ.
ಇವ್ನ ಯಾವನ ಸೆಡೆ ನನ್ ಮಗ?
ಇಲ್ಲ ಬಿಡ್ರಿ, ಅದು ಸುಳ್ಳು. ಚಂದು ಇದೇ ಚೆನ್ನಾಗೈತೆ, ಇವೆಲ್ಲ ಫ್ರೆಶ್. ಮಾರ್ಕೆಟಿಗೆ ಹೂವು ತರಕ್ ಬಂದಾಗ ಫುಲ್ ಇವಾಗ ಹಾಕ್ಸಿರೋ ಫ್ರೆಶ್ ಫ್ರೆಶ್ ಹೂವು ಬಂದಿದೆ ನೋಡ್ರಿ. ಇವಾಗ ಹೂವದು ಬಿಡ್ಡಿಂಗ್ ಮಾಡ್ತಾವ್ರಿ. ವಿಡಿಯೋ ಮಾಡಲಿ ನೋಡಿ, ಹರಾಜ್ ಹಾಕ್ತಾರೆ. ಝೂಮ್ ಮಾಡು ನೋಡ್ರಿ, ಹೆಂಗೆ ಹರಾಜ್ ಹಾಕ್ತಾರೆ. ಎಲ್ಲ ಗುಲಾಬಿ ಹೂವು, ಸಪ್ರೇಟ್ ಸಪ್ರೇಟ್ ಜ್ಯೂಸು ನೋಡಿ. ಅಯ್ಯ ಇಟ್ಕೊಂಡು ನೋಡ್ರಿ ಕೈಯಲ್ಲಿ ತೋರ್ಸೋ ಅಂಕಲ್ ಇಟ್ಕೊಂಡಿದ್ದಾರಲ್ಲ ಕೈಯಲ್ಲಿ ಹೂವ, ಅವರೇ ಹರಾಜ್ ಹಾಕ್ತಾ ಇರೋದು ನೋಡ್ರಿ, ಎಲ್ಲ ಇಸ್ಕೊಂತಾರೆ. ಹೂವ, ಹಣ್ಣು ಮತ್ತೆ ಹಾರ ಎಲ್ಲ ತಗೊಂಡು KR market ಇಂದ ಲೀವ್ ಆಗ್ತಿದೀವಿ. ಮಚ್ಚ ಎಷ್ಟಾಯ್ತು ಮಚ್ಚ ಟೋಟಲು?
10,000.
ಹೆಂಗೆ 10,000 ಬಿಲ್ ಮಾಡಿದೀವಿ ಮಾರ್ಕೆಟ್ ಅಲ್ಲಿ.
ಇವರು ರೂಟ್ ಮ್ಯಾಪ್ ಪರಿ ಅಂತ, ಇವರು ಡ್ರೈವರ್ ಅಣ್ಣ ಕಿಶೋರು. ಹೆಂಗ್ ಹೊಡಿತಾರೆ ವೀಲಿ ಅಂದ್ರೆ ಕಾರಲ್ಲಿ ಟೆನ್ಷನ್ ಆಗ್ಬಿಡ್ತೀರಾ. 100 ರೂಪಾಯಿ ಕೊಟ್ರೆ 1 ಕಿಲೋಮೀಟರ್ ಅಪ್ಪ. ಈ ತರ ಕಾಲೇಜ್ ಒಳಗಡೆ ಬಂದಿದೀವಿ. ಬಾಯ್ಸ್
ನನ್ನ ಥ್ರೆಟ್ ಮಾಡಬೇಡ್ರಿ.
ನಾವ್ ಯಾವ್ದೇ ನೋಡಕ್ಕೆ
ಯಾವ್ದ್ರಿ ಕಾಲೇಜು? ಮೌಂಟ್ ಕಾರ್ಮೆಲ್ ಕಾಲೇಜ್ ಅಂತೆ.
ಏನ್ರಿ ಮೀಡಿಯಾ ನಿಮ್ದು? ಏನ್ರಿ ಕಾಲೇಜು?
ನೋಡ್ರಿ, ಬ್ಯಾಕ್ ಗ್ರೌಂಡ್ ಏನೇನೋ ಕೊಡ್ತಾರೆ, ಹಿಂಗ್ ಹೋಗ್ಬೋದೇನೋ. ನೋಡ್ರಿ, KR market ಇಂದ ಇಷ್ಟೆಲ್ಲ ಐಟಮ್ಸ್ ತಂದಿದೀವಿ. ಬಾರೋ ರೀ, ಇಳ್ಸ್ಕೊ ಬೇಗ ಬಾರೋ. ಹಿಡ್ಕೊ ಬಾ, ಆಯ್ತು. ಕರೆಕ್ಟ್ ವಿಡಿಯೋ ಅಲ್ಟ್ರಾವೇಟಲ್ ಮಾಡು.
ಬಿಡ ಬಿಡ, ಹೋಗ.
ಮಾಡು ಮಾಡು ಮಾಡು.
ಏ, ನೀನ್ ನಿಲ್ಸ್ಕೊತ್ಯಾ?
ಬರದ ಚಂದು ಒದ್ದ.
ಅದೆಲ್ಲ ಕಟ್ ಮಾಡ್ತಾರ ಬಿಡ ಅಲ್ಲೇ. ಪುಡಿಂಗ್ ತರ ಎತ್ಕೋರು.
ಬಾರ ಬಾರ, ಬರತ್ತ ಬಾರ.
ಫಸ್ಟ್.
ಬಾರ. ಎತ್ಕೊಂಬಾ ಇನ್ನೊಂದು ಸ್ಲೋ ಮೋಷನ್.
ಇವಾಗ ಇಷ್ಟೆಲ್ಲ ಐಟಮ್ ತಂದಿದೀವಿ.